ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸ್ಮಿತಾ, ಸ್ಮಿತಾ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಶಿವಮೊಗ್ಗದ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಅಂತ ಬಂದಿದ್ದು. ಹಾಗೆ ಜೋಗ್ ಫಾಲ್ಸ್ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹೋಗೋ ದಾರಿಯಲ್ಲೇ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ ಇತ್ತು. ನಿಮಗೆ ಫೋಟೋದಲ್ಲಿ ಕಾಣ್ತಿರ್ಬೋದು. ಈ ದೇವಸ್ಥಾನದ ವಿಶೇಷತೆ ಏನಂದರೆ ಏಕಶಿಲೆಯ ದ್ವಿಮುಖ ಚಾಮುಂಡೇಶ್ವರಿ ಇದು. ಅಂದರೆ ಮುಂದೆಗಡೆಯಿಂದನೂ ನಾವು ದರ್ಶನ ಮಾಡ್ಬೋದು, ಹಿಂದೆಯಿಂದ ಹೋದ್ರೂ ಒಂದು ಕಿಟಕಿ ಥರ ಮಾಡಿಬಿಟ್ಟು ಅಲ್ಲೂ ದರ್ಶನ ಮಾಡ್ಬೋದು. ಇದು ಏಕಶಿಲೆ ದ್ವಿಮುಖ ಚಾಮುಂಡೇಶ್ವರಿ ಅಂತ. ಆಲ್ ಓವರ್ ಇಂಡಿಯಾದಲ್ಲಿ ಇದು ಒಂದೇ ದೇವಸ್ಥಾನ ಈ ಥರ ಇರೋದು ಚಾಮುಂಡೇಶ್ವರಿದು. ಸೊ ಮೈಸೂರವ್ರು ಅಂದರೆ ಗೊತ್ತಲ್ವಾ, ಚಾಮುಂಡೇಶ್ವರಿ ಅಂದ ತಕ್ಷಣ ಎಲ್ಲೋದ್ರೂ ದರ್ಶನಕ್ಕೆ ನಿಂತುಬಿಡ್ತೀವಿ. ಸೊ ನಮ್ಮ ಅಮ್ಮನ ದರ್ಶನ ಮಾಡಿಕೊಂಡು ನಾವು ಹೊರಟಿದ್ದು ಜೋಗ್ ಫಾಲ್ಸ್ಗೆ. ಇಲ್ಲಿ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಸೊ ನೀವು ಇನ್ನೊಂದ್ಸಲ ನಾನು ವ್ಯೂ ತೋರಿಸ್ತೀನಿ, ಬೇಕಾದರೆ ನೋಡಿ. ಆ್ಯಕ್ಚುಲಿ ಇದು ಮೆಟ್ಲು ಹತ್ಕೊಂಡು ಹೋಗಬೇಕು. ಸುತ್ತಮುತ್ತ ಗಿಡ ಮರ ಎಲ್ಲ ಇದೆ. ಆ್ಯಕ್ಚುಲಿ ನಾವು ಹೋದಾಗ ಹೋಮ ನಡೀತಾ ಇತ್ತು. ಸೊ ತುಂಬ ಹೊತ್ತಲ್ಲಿ ಕೂತ್ಕೊಳ್ಳಿಲ್ಲ, ತುಂಬ ಜನ ಇದ್ವಿ. ತುಂಬ ಮಾತಾಡ್ತಾ ಕೂತ್ಕೊಂಡ್ರೆ ಅವ್ರಿಗೂ ಡಿಸ್ಟರ್ಬ್ ಆಗುತ್ತೆ ಅಂತ. ಯಾರಾದರೂ ಶಿವಮೊಗ್ಗಕ್ಕೆ ಬಂದಿದ್ದರೆ ಮಿಸ್ ಮಾಡದೆ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ಜೊತೆಗೆ ನಿಮ್ಮ ಪ್ಲಾಸ್ಟಿಕ್ ಕವರ್ಸ್, ಪ್ಲಾಸ್ಟಿಕ್ ಬಾಟಲ್ಸ್ ಎಲ್ಲನೂ ನಿಮ್ಮ ಜೊತೆಗೆ ತಗೊಂಡು ಹೋಗಿ. ನಾವು ಮುಂದಿನ ಪೀಳಿಗೆಗೋಸ್ಕರ ನಮ್ಮ ಪರಿಸರನ ಸ್ವಚ್ಛವಾಗಿ ಇಟ್ಕೊಳ್ಳೋದು ತುಂಬ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗ್ತಾಯಿರಿ, ಕಮೆಂಟ್ ಮಾಡ್ತಾಯಿರಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಟಾಟಾ, ಬಾಯ್ ಬಾಯ್.